Hello guys, welcome back to a new video. JNP ಬೆಂಗಳೂರಲ್ಲಿ ಹೊಸ ನೇಮಕಾತಿ ಆಗಿತ್ತು. ಸೊ SDA FDAಗೆ ಹೇಗೆ ಫಾರಮ್ನ ಫಿಲ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದೊಂದಾಗಿ ತಿಳಿದುಕೊಂತ ಹೋಗೋಣ. ಓಕೆ, ಇದಕ್ಕೆ ಯಾವುದೇ ರೀತಿ ಫೀಸ್ ಇರಲ್ಲ, ನೀವು ಫ್ರೀಯಾಗಿ ಅಪ್ಲೈ ಮಾಡ್ಬೋದು ಎಲ್ಲರೂ ಕೂಡ. ಇದು ಆನ್ಲೈನ್ ಮುಖಾಂತರ ಅರ್ಜಿ ಹಾಕ್ಲಿಕ್ಕೆ ಬರಲ್ಲ, ಇದು ಆಫ್ಲೈನಲ್ಲೇ ಅರ್ಜಿ ಹಾಕಬೇಕು. ಸೊ ಹೀಗಾಗಿ ಫಾರ್ಮ್ನ ಹೇಗೆ ತುಂಬೋದು ಮತ್ತು ಯಾವ ರೀತಿಯಾಗಿ ಪೋಸ್ಟ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಕೆ, ನೋಡ್ಬೋದು ಇಲ್ಲಿ ಇದೆ FDAದು. ಇದು FDA ಮತ್ತು SDAಗೆ ಎರಡು ಕೂಡ ಸೇಮ್ ಫಾರ್ಮ್ ಇರುತ್ತೆ. ಸ್ವಲ್ಪ ಏನೋ ಡಿಫ್ರೆಂಟ್ ಇರ್ಬೋದು, ಜಾಸ್ತಿ ಏನಿಲ್ಲ, ಪೂರ್ತಿ ಎಲ್ಲ ಸೇಮೇ ಇದೆ. ಇದು FDAದಾಗಿರ್ತದೆ. ಮೊದಲನೇದಾಗಿ ಇಲ್ಲಿ ನಿಮ್ಮ ಒಂದು ಭಾವಚಿತ್ರ ಹಚ್ಚಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ರೀಸೆಂಟದು. ಹಾಗೆ ಇಲ್ಲಿ ನಿಮ್ಮ ಹೆಸರು SLC marks card ಅಲ್ಲಿ ಇರೋ ರೀತಿಯೇ ಇದರಲ್ಲಿ ಕ್ಯಾಪಿಟಲ್ ಆಗಿ ಹೆಸರನ್ನ ಬರಿಬೇಕಾಗುತ್ತೆ ನೀವು. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡೋದಾದರೆ ಅಲ್ಲಿ ನಿಮ್ಮ SLC marks ಕಾರ್ಡಲ್ಲಿ ಹೇಗಿದೆ ಆ ಥರ ನಿಮ್ಮ ತಂದೆ ಹೆಸರು ಹಾಕಿ, ಇಲ್ಲಾಂದರೆ ನಿಮಗೆ ಮದುವೆ ಆಗಿದ್ದರೆ ಗಂಡನ ಹೆಸರು ಹಾಕ್ಬೋದು. ನೆಕ್ಸ್ಟ್ ಮೂರನೇದು ನಿಮ್ಮ ಹುಟ್ಟಿದ ದಿನಾಂಕ ಹಾಕಿ. ನೆಕ್ಸ್ಟು ಇಲ್ಲಿ ವಯಸ್ಸು ಅಂತ ಹಾಕಿ. ನಾಲ್ಕನೇದರಲ್ಲಿ ವಯಸ್ಸು ಅಂದರೆ 15/7/2025ಕ್ಕೆ ಎಷ್ಟು ಏಜ್ ಆಗುತ್ತೆ ನಿಮಗೆ ಅಂತ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಐದನೇ ಪಾಯಿಂಟ್ ನೋಡೋದಾದರೆ ನೀವು ಇಂಡಿಯಾದವರೇ ಆಗಿದ್ದರೆ ಇಲ್ಲಿ ಕೆಳಗಡೆ ಸಿಟಿಜನ್ ಅಂತ ಇದೆ ನೋಡಿ, ರಾಷ್ಟ್ರೀಯತೆ, ನ್ಯಾಷನಾಲಿಟಿ ಇಂಡಿಯನ್ ಅಂತ ಬರೀರಿ. ನೆಕ್ಸ್ಟು ಸಿಕ್ಸ್ತ್ ಒನ್ನಲ್ಲಿ ಮೇಲ್ ಫಿಮೇಲ್ ಅಂತ ಸೆಲೆಕ್ಟ್ ಮಾಡಿ ನಿಮ್ದು ಯಾವುದು ಅದು. ಏಳನೇದು ಬಂದು ನೋಡಿದ್ರೆ ನಿಮ್ಮ ಒಂದು ಮ್ಯಾರಿಟಲ್ ಸ್ಟೇಟಸ್ ಅಂದರೆ ಅನ್ಮ್ಯಾರಿಡ್ ಅಥವಾ ಮ್ಯಾರಿಡ್ ಅಂತ ಹಾಕಿ. ನೆಕ್ಸ್ಟ್ ನೋಡೋದಾದರೆ ಈ ಎಂಟನೇದು ನೋಡೋದಾದರೆ ಇಲ್ಲಿ ನಿಮ್ಮ ಒಂದು ಖಾಯಂ ವಿಳಾಸ, ಆಧಾರ್ ಕಾರ್ಡಲ್ಲಿ ಇರೋ ಹಾಗೆ ನಿಮ್ಮ ಖಾಯಂ ವಿಳಾಸನ ಹಾಕಿ. ಇಲ್ಲಿ ಕೆಳಗಡೆ ಅಂದರೆ ನೀವು ಇರೋದು ಮತ್ತು ನಿಮ್ಮ ಖಾಯಂ ವಿಳಾಸ ಬೇರೆ ಬೇರೆ ಆಗಿದ್ದರೆ, ನಿಮ್ಮ ಊರು ಬೇರೆ, ನೀವು ಇವಾಗ ಇರೋದು ಬೇರೆ ಕಡೆ ಇದ್ದರೆ ಇಲ್ಲಿ ಒಂಬತ್ತನೇ ಕಾಲಮಲ್ಲಿ ನೀವು ಎಲ್ಲಿದ್ದೀರಾ ಅಂತ ಅದನ್ನು ಹಾಕಬೇಕು. ಇಲ್ಲ ನಿಮ್ಮ ಖಾಯಂ ವಿಳಾಸದಲ್ಲೇ ನೀವಿದ್ದರೆ ಎರಡು ಕಡೆ ಸೇಮ್ ಹಾಕಿ. ನೆಕ್ಸ್ಟ್ ಬಿ ಆಪ್ಷನಲ್ಲಿ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಮೇಲ್ IDನ ಹಾಕಿ. 10ನೇದು ಬಂದರೆ ನೀವು ಯಾವುದಾದರೂ ಕ್ಯಾಸ್ಟ್ ಅಥವಾ ಕೆಟಗರಿ ರಿಸರ್ವೇಷನ್ ತಗೋತಾ ಇದ್ದರೆ, SC ST 2A 2B ಈ ರೀತಿಯಾಗಿ ಇನ್ಕಮ್ ಕಾಸ್ಟ್ನ ಅಪ್ಲೈ ಮಾಡ್ತಾಯಿದ್ರೆ ನೀವು ಇಲ್ಲಿ RD ನಂಬರ್ನ ಹಾಕಿ ಅದನ್ನು ಒಂದು ಜೆರಾಕ್ಸ್ ಕಾಪಿನ ಇದರ ಜೊತೆ ಹಚ್ಕೊಡ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ 11ನೇ ನೋಡೋದಾದರೆ PH ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ನಿಮ್ಮ ಒಂದು ಪ್ರಮಾಣ ಪತ್ರದ ನಂಬರ್ನ ಇಲ್ಲಿ ಆ್ಯಡ್ ಮಾಡಬೇಕು. ಹಾಗೆ ಅದರದ್ದು ಒಂದು ಜೆರಾಕ್ಸ್ ಕಾಪಿ ಹಚ್ಚಬೇಕಾಗುತ್ತೆ. 12ನೇದು ನೋಡೋದಾದರೆ ನಿಮಗೆ ಯಾವ ಎಲ್ಲ ಲ್ಯಾಂಗ್ವೇಜ್ ಗೊತ್ತಿದೆ ಅಂತ ಕೇಳ್ತಿದ್ದಾರೆ. ಮಾತನಾಡಲು ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತವೆ ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಬೇರೆ ಯಾವುದಾದ್ರೂ ಬಂದರೆ ಇಲ್ಲಿ ಬರೀರಿ. ಹಾಗೆ ಓದಲು ಯಾವ್ಯಾವ ಬರ್ತಾವ ಅಂತ ಕೇಳ್ಯಾರ. ಓದ್ಲಿಕ್ಕೆ ಯಾವ್ಯಾವ ಬರ್ತಾವ ಅದನ್ನೆಲ್ಲ ಮೆನ್ಷನ್ ಮಾಡಿರಿ, ಕನ್ನಡ, ಇಂಗ್ಲೀಷ್, ಹಿಂದಿ ಎಕ್ಸೆಟ್ರಾ. ಬರೆಯಲು ಕೂಡ ಯಾವ್ಯಾವ ಬರ್ತಾವಂತ ಇಲ್ಲಿ ಮೆನ್ಷನ್ ಮಾಡಿರಿ. ಹಾಗೆ 13ನೇದು ನೋಡೋದಾದ್ರೆ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಇಲ್ಲೇ ಅನ್ಕೋತೀನಿ ನಾನು. ಇಲ್ಲಿ ಏನು ಫಸ್ಟು ಸೀರಿಯಲ್ ನಂಬರ್ ಹಾಕ್ಕೊಡ್ರಿ, ನಿಮ್ದು ಎಷ್ಟು ಅದಾವ ಅಷ್ಟು ಒಂದೊಂದಾಗಿ ಸೀರಿಯಲ್ ನಂಬರ್ ಹಾಕ್ಕೊಂಡು ಬರಿತಾ ಹೋಗಬೇಕು. ಫಸ್ಟ್ ಸೀರಿಯಲ್ ನಂಬರ್ 1 ಹಾಕಿ, ನೀವು ಯಾವ ವರ್ಷದಲ್ಲಿ SLC pass ಮಾಡಿದ್ದೀರಾ ಅಂತ SLC year ಹಾಕಿ. ನೆಕ್ಸ್ಟು ಇಲ್ಲಿ SSLC ಅಂತ ಹಾಕ್ಕೊಳ್ಳಿ. ಯೂನಿವರ್ಸಿಟಿ KSEAB ಅಥವಾ KSEEB ಅಂತ ಬರುತ್ತಲ್ಲ, ಸೊ ಅದನ್ನು ಹಾಕ್ಕೊಳ್ಳಿ. ಅದರಲ್ಲಿ ಇದು ಗ್ಯಾಪ್ ಬಿಡಿ, ಇದು ಏನಂತ ಇದೆ, ವಿಶೇಷತೆಯನ್ನು ಪಡೆದಿರುವ ಕ್ಷೇತ್ರ, ಅಲ್ಲಿ ಅದು ಗ್ಯಾಪ್ ಬಿಡಿ. ನೆಕ್ಸ್ಟು ನಿಮ್ಮ ಪರ್ಸೆಂಟೇಜ್ ಹಾಕಿ. ಅದಾದ ನಂತರ ಕೊನೆಯದಾಗಿ ಏನಿದೆಯಲ್ಲ ಅದನ್ನು ಒಂದು ಗ್ಯಾಪ್ ಬಿಡಿ SLCಗೆ. ನೆಕ್ಸ್ಟ್ ಬಂದು ನೋಡೋದಾದರೆ ಸೀರಿಯಲ್ ನಂಬರ್ 2ದಲ್ಲಿ ನಿಮ್ಮದು PUC ಅಥವಾ ಡಿಪ್ಲೊಮಾ ಏನಾದರೂ ಆಗಿದ್ದರೆ ಅದು ಪಾಸಿಂಗ್ ಇಯರ್ನ ಹಾಕಿ. ನೆಕ್ಸ್ಟ್ ಇಲ್ಲಿ PUC ಆಗಿದ್ದರೆ PUC ಅಂತ ಹಾಕಿ. ಅದಾದ ನಂತರ ಯೂನಿವರ್ಸಿಟಿ ನೇಮ್ ಹಾಕಿ ಯಾವುದು ಅಂತ, PUV ಇದ್ದರೆ PUV ಅಂತ ಹಾಕಿ, ಇಲ್ಲ ಬೇರೆ ಇದ್ದರೆ ಅದನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ನೀವು ಯಾವ ಸಬ್ಜೆಕ್ಟ್ ತಗೊಂಡಿದ್ದೀರಾ ಅಂತ ಈ ನಾಲ್ಕನೇ ಕಾಲಮ್ ಏನಿದೆಯಲ್ಲ, ನಾಲ್ಕಲ್ಲ ಐದನೇ ಕಾಲಮ್, ಐದನೇ ಕಾಲಮಲ್ಲಿ ನೀವು ಯಾವ ಒಂದು ವಿಷಯ ತಗೊಂಡಿದ್ದೀರಾ ಅಂತ ಇಲ್ಲಿ ಹಾಕಬೇಕಾಗುತ್ತೆ ಕಾಲಮಲ್ಲಿ. ನೆಕ್ಸ್ಟ್ ಆರನೇ ಕಾಲಮಲ್ಲಿ ನಿಮ್ಮ ಒಂದು ಪರ್ಸೆಂಟೇಜು, ಏಳನೇ ಕಾಲಮಲ್ಲಿ ನೀವು ಯಾವುದು BA, BSc, BCom ಯಾವುದು ತಗೊಂಡಿದ್ದೀರಾ ಅಂತ ಲಾಸ್ಟ್ ಕಾಲಮಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ಹೀಗೆ ಇನ್ನೇನಾದರೂ ನಿಮ್ಮದು ಟೈಪಿಂಗ್ ಮುಗಿದಿದ್ರೆ ಟೈಪಿಂಗ್ದು ಹಾಕಿ, ಮತ್ತು Steno ಮುಗಿದಿದ್ರೆ ಸ್ಟೆನೋದು ಹಾಕಿ, ಕಂಪ್ಯೂಟರ್ ಸರ್ಟಿಫಿಕೇಟ್ ಇದ್ದರೆ ಕಂಪ್ಯೂಟರ್ ಸರ್ಟಿಫಿಕೇಟ್ದು ಹಾಕಿ. ನಿಮ್ಮ ಹತ್ರ ಯಾವೆಲ್ಲ ಸರ್ಟಿಫಿಕೇಟ್ ಇದ್ದಾವೆ ಮತ್ತು ಯಾವೆಲ್ಲ ಕ್ವಾಲಿಫಿಕೇಷನ್ಸ್ ಇದ್ದಾವಲ್ಲ ಎಲ್ಲವನ್ನು ಇದರಲ್ಲಿ ಆ್ಯಡ್ ಮಾಡಿ. ಅದಾದ ನಂತರ ಎಲ್ಲದ್ರದ್ದು ಜೆರಾಕ್ಸ್ನ ಒಂದೊಂದು ಕಾಪಿ ಜೆರಾಕ್ಸ್ ಮಾಡಿ ಇದಕ್ಕೆ ಸ್ಟೆಪಲ್ ಮಾಡಿಬಿಟ್ಟು ಪೋಸ್ಟ್ ಮುಖಾಂತರ ಕಳಿಸ್ಬೇಕು. ನೆಕ್ಸ್ಟ್ ನೋಡೋದಾದರೆ 14ನೇದ್ದು ನಿಮಗೆ ಎಕ್ಸ್ಪೀರಿಯನ್ಸ್ ಏನಾದರೂ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಇದ್ದರೆ ಇಲ್ಲಿ ಹಾಕ್ಬೋದು. ನೀವು ಯಾರಾದರೂ ಎಲ್ಲಾದರೂ ಯಾವುದಾದ್ರೂ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿದರೆ ಆ ಸಂಸ್ಥೆಯ ಹೆಸರು, ಯಾವ ಕೆಲಸ ಮಾಡಿದ್ರಿ, ಯಾವ ಡೇಟಿನಿಂದ ಯಾವ ಡೇಟಿಗೆ ಎಷ್ಟು ವರ್ಷ ಕೆಲಸ ಮಾಡಿದ್ರಿ ಅಂತ ಆ ಕೆಲಸದ ವಿವರ ಬರಿಬೇಕಾಗುತ್ತೆ, ಏನು ಕೆಲಸ ಮಾಡಿದ್ರಿ ಅಂತ. ನೆಕ್ಸ್ಟು ನಿಮ್ಮ ಒಂದು ಪೇಮೆಂಟ್ ಎಷ್ಟಿತ್ತು ಅಂತ ಬರಿಬೇಕಾಗುತ್ತೆ. ಹೀಗೆ ನೀವು ಎಲ್ಲೆಲ್ಲ ಬೇರೆ ಕಡೆ ಎಲ್ಲ ಕೆಲಸ ಮಾಡಿದರೆ ಅದನ್ನೆಲ್ಲ ಇಲ್ಲಿ ಬರಿಬೋದು. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಅದರದ ಒಂದು ಜೆರಾಕ್ಸ್ ಕಾಪಿನ ಇದಕ್ಕೆ ಅಂಟಿಸಿ ಕೊಡಿ. ಓಕೆ, ಹಾಗೆ ನೆಕ್ಸ್ಟ್ ನೋಡೋದಾದರೆ, ಹಾಗೆ ನೆಕ್ಸ್ಟು 16ನೇದು ನೋಡೋದಾದರೆ, ನೀವು ಏನೆಲ್ಲ ಅಂಟಿಸಿದ್ದೀರಾ ಅಂದರೆ ನೀವು ಯಾವ್ಯಾವ ಎಲ್ಲ ಜೆರಾಕ್ಸ್ ಪ್ರತಿಗಳನ್ನು ಇದಕ್ಕೆ ಸ್ಟೆಬಲ್ ಮಾಡ್ತಿದ್ದೀರಾ ಅವೆಲ್ಲವನ್ನು ಇಲ್ಲಿ ಬರಿಬೇಕಾಗುತ್ತೆ. ಐದಂತ ಅಲ್ಲ, ಹೆಚ್ಚಿಗಿದ್ರೂ ಕೂಡ ನೀವು ಸೀರಿಯಲ್ ನಂಬರ್ ಜಾಸ್ತಿ ಮಾಡಿಕೊಂಡು ನೀವು ಯಾವೆಲ್ಲ ಅಂಟಿಸಿದ್ದೀರಾ, SLC marks card, PUC marks card, ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡು, ಕಂಪ್ಯೂಟರ್ದು ಸರ್ಟಿಫಿಕೇಟು, ಹಾಗೆ ಟೈಪಿಂಗ್ದು, ಸ್ಟೆನೋದು ಏನೆಲ್ಲ ಜೆರಾಕ್ಸ್ ಕಾಪಿ ಕೊಡ್ತೀರಲ್ಲ ಎಲ್ಲವನ್ನು ಇಲ್ಲಿ ಬರೀರಿ. ಬರೆದಾದ ನಂತರ ನೀವು ಅವೆಲ್ಲ ಇದಕ್ಕೆ ಅಂಟಿಸ್ಬಿಟ್ಟು ಇಲ್ಲಿ ಡೇಟು, ಹಾಗೆ ನಿಮ್ಮ ಸಿಗ್ನೇಚರು, ಪ್ಲೇಸು, ಹೆಸರು ಹಾಕಿ. ಓಕೆ, ಪೋಸ್ಟ್ ಕಾರ್ಡ್ ಮೇಲೆ ನೀಟಾಗಿ ಹೆಸರನ್ನ ಬರೆದ್ಬಿಟ್ಟು ಸ್ಪೀಡ್ ಪೋಸ್ಟ್ ಮಾಡಿ ಆದಷ್ಟು ಎಲ್ಲರೂ. ಯಾಕಂತಂದರೆ 15ನೇ ತಾರೀಕು ಒಳಗಡೆ ಹೋಗಿ ರೀಚ್ ಆಗಬೇಕಿರುತ್ತೆ ಅಲ್ಲಿ. ಸೊ ಹೀಗಾಗಿ ಯಾರು ಬಹಳ ದಿನದ ತನಕ ಕಾಯಬೇಡ್ರಿ, ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅದಕ್ಕೆ ಅಪ್ಲೈ ಮಾಡಿ. Thank you. ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ನಮಗೆ ಕಮೆಂಟಲ್ಲಿ ತಿಳಿಸಿ, ನಾವು ಕಮೆಂಟಲ್ಲಿನೇ ಆನ್ಸರ್ ಮಾಡ್ತೀವಿ. ಇಲ್ಲದ ಏನಾದರೂ ದೊಡ್ಡದಿದ್ದರೆ ವೀಡಿಯೋ ಮಾಡಿ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀವಿ. Okay, thank you.
Thanks for watching. Please subscribe for more typing and steno videos. Don't forget to hit the bell icon for updates.